ಈಗ ಕುಳಿತುಕೊಂಡು ವಕ್ರಾಸನದ ಅಭ್ಯಾಸ ಮಾಡೋಣ. ಸಮಸ್ಥಿತಿಯಲ್ಲಿ ಕೂತ್ಕೊಳ್ಳಿ, ಕಾಲು ನೇರವಾಗಿರಲಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ವರ್ಟಿಕಲ್ ಆಗಿ ಮಡಚಿ, ಪಾದದ ಗಂಟು ಮತ್ತು ಎಡ ಮಂಡಿ ಆಸುಪಾಸಲ್ಲಿಟ್ಕೊಳ್ಳಿ. ಹಾಗೆ ನಿಮ್ಮ ಬಲ ಕೈಯನ್ನು ಬೆನ್ನ ಹಿಂದೆ ತಗೊಂಡು ಹೋಗಿ ನೆಲದ ಮೇಲಿಡಿ. ಶ್ವಾಸ ಪೂರ್ತಿ ತಗೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ಎಡ ಕೈಯನ್ನ ಬಲಮಂಡಿಯ ಬಲಭಾಗದಲ್ಲಿ ತಗೊಂಡು ಬಂದು ಸಾಧ್ಯ ಆದರೆ ಪಾದದ ಗಂಟು ಅಥವಾ ಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಕಷ್ಟ ಆದವರು ಮಂಡಿಯನ್ನು ಹಿಡ್ಕೊಂಡು ಅಭ್ಯಾಸ ಮಾಡ್ಬೋದು. ಹಾಗೆ ಶ್ವಾಸ ಬಿಡ್ತಾ ಬಲಗಡೆಗೆ ತಿರುಗಿ ಗಲ್ಲ ಭುಜದ ನೇರಕ್ಕೆ ಇಡ್ತಾ ಹಿಂದೆ ನೋಡ್ತಾ ಐದು ಉಸಿರಾಟ ಮಾಡಿ. ಎಲ್ಲ ಆಸನಗಳಲ್ಲೂ ಉಸಿರಾಟದ ಮೇಲೆ ಸರಿಯಾದ ಗಮನ ಇರಬೇಕು. ಬೆನ್ನು ಹುರಿಗೆ ಸರಿಯಾದ ಸ್ಟ್ರೆಚ್ ಕೊಟ್ಟು ಬೆನ್ನಿನ ಸಮಸ್ಯೆಯನ್ನು ಹೋಗಲಾಡಿಸ್ತದೆ. ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ ಕೈಯನ್ನು ಬಿಡಬೇಕು. ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎಡಕಾಲನ್ನು ಮಡಚಿ, ಹಾಗೆ ಎಡ ಕೈಯನ್ನು ಬೆನ್ನ ಹಿಂದೆ ಇಟ್ಕೊಳ್ಳಿ. ಶ್ವಾಸ ಪೂರ್ತಿಯಾಗಿ ತಗೊಳ್ಳಿ. ಶ್ವಾಸ ಬಿಡುತ್ತಾ ಬಲ ಕೈಯನ್ನ ಎಡಮಂಡಿಯ ಎಡಭಾಗದಲ್ಲಿ ತಗೊಂಡು ಬಂದು ಎಡಕಾಲ ಹೆಬ್ಬೆರಳು ಅಥವಾ ಪಾದದ ಗಂಟು, ಕಷ್ಟ ಆದರೆ ಮಂಡಿಯನ್ನು ಹಿಡ್ಕೊಂಡು ಶ್ವಾಸ ಬಿಡ್ತಾ ಎಡಭಾಗಕ್ಕೆ ತಿರುಗಬೇಕು. ನಿಮ್ಮ ಗಲ್ಲವನ್ನ ಎಡಭುಜದ ನೇರಕ್ಕೆ ಇಟ್ಕೊಂಡು ಹಿಂದೆ ನೋಡ್ತಾ ಐದು ಉಸಿರಾಟ. ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ ಕೈಯನ್ನು ಬಿಡಿ. ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಇನ್ನು ಭುಜಂಗಾಸನದ ಅಭ್ಯಾಸ ಮಾಡೋಣ. ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ. ಕಾಲನ್ನು ನೇರವಾಗಿ ಹಿಂದಕ್ಕೆ ಚಾಚಿ, ಎರಡೂ ಕೈಗಳನ್ನ ಭುಜದ ಅಡಿಭಾಗದಲ್ಲಿ ಎದೆಯ ಬದಿಯಲ್ಲಿಡಬೇಕು. ಗಲ್ಲವನ್ನು ಮುಂದಕ್ಕೆ ಚಾಚಿ ನೆಲದಲ್ಲಿಡಿ. ಶ್ವಾಸ ತೆಗೆದುಕೊಳ್ತಾ ತಲೆ ಎದೆಯನ್ನ ಎತ್ತಿ ಹೊಕ್ಕುಳ ಅಥವಾ ಸೊಂಟದ ಭಾಗಕ್ಕೊರೆಗೆ ಅವರವರ ಕ್ಷಮತೆಗನುಗುಣವಾಗಿ ತಲೆಯನ್ನು ಆರ್ಚ್ ಮಾಡಿ ಹುಬ್ಬಿನ ಮಧ್ಯಭಾಗವನ್ನು ನೋಡಿ, ಭ್ರೂಮಧ್ಯ ದೃಷ್ಟಿ. ಕಷ್ಟ ಆದವರು ಸೀಲಿಂಗ್ ನೋಡಿ. ಐದು ಉಸಿರಾಟ ಮಾಡಿ. ಪ್ರತಿ ಇನ್ಹಲೇಷನ್ಗೂ ತಲೆಯನ್ನ ಇನ್ನೂ ಹಿಂಭಾಗಕ್ಕೆ ತಳ್ಳಲು ಪ್ರಯತ್ನ ಮಾಡಬೇಕು. ಐದು ಉಸಿರಾಟ ಆದ ನಂತರ ಶ್ವಾಸ ಬಿಡ್ತಾ ಕೆಳಗಡೆ ಬನ್ನಿ.
ಮುಂದಿನ ಅಭ್ಯಾಸ ಧನುರಾಸನ. ಶ್ವಾಸ ಬಿಡ್ತಾ ಎರಡೂ ಕಾಲುಗಳನ್ನು ಹಿಮ್ಮುಖವಾಗಿ ಮಡಚಿ ಪಾದದ ಗಂಟನ್ನು ಒಂದಾದ್ಮೇಲೆ ಒಂದು ಹಿಡ್ಕೊಳ್ಳಿ. ಶ್ವಾಸ ಪೂರ್ತಿ ಹೊರಹಾಕಿ. ಹಾಗೆ ಶ್ವಾಸ ತಗೊಳ್ತಾ ಎರಡೂ ಕಾಲನ್ನು ನೇರವಾಗಿ ಎತ್ತಿ ಮೇಲಕ್ಕೆ. ಹಾ, ತಲೆ ಎತ್ತಿ ಮೇಲೆ ನೋಡಿ. ಭ್ರೂಮಧ್ಯ ದೃಷ್ಟಿ ಕಷ್ಟ ಆದವರು ಸೀಲಿಂಗ್ ನೋಡಬೇಕು. ಐದು ಉಸಿರಾಟ ಮಾಡಿ. ಈ ಎರಡೂ ಆಸನಗಳು ಬೆನ್ನನ್ನು ಬಲಯುತಗೊಳಿಸಲಿಕ್ಕೆ ಅತಿ ಉತ್ತಮವಾದ ಆಸನಗಳು. ಶ್ವಾಸ ಬಿಡ್ತಾ ಕೆಳಗಡೆ ಬನ್ನಿ. ಎರಡರಿಂದ ಮೂರು ರಿಪಿಟೇಷನ್ ಮಾಡ್ಬೋದು ಈ ಅಭ್ಯಾಸಗಳನ್ನು. ಹಾಗೆ ರಿಲ್ಯಾಕ್ಸ್ ಮಾಡಿ.